ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಮಂಗಲ ಅನಂತಲಕ್ಷ್ಮಿ. ಇವತ್ತು ನಾನು ನಿಮಗೊಂದು ಹೊಸ ಥರದ ಅಡುಗೆಯನ್ನು ಹೇಳ್ಕೊಡ್ತೇನೆ. ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ಇದು ನಿಮಗೆ ಇಷ್ಟ ಆಗುತ್ತೆ. ನೋಡಿ, ನೀವು ಇದುವರೆಗೂ ಉಡುಪಿ ಸ್ಟೈಲಿನ ಮೆಣಸುಗಾಯಿ ಅಥವಾ ಕಾಯಿ ರಸ ಅಂತ ಹೇಳ್ತಾರಲ್ಲ ಮಾಡಿರ್ತೀರಿ, ಅಥವಾ ಮ್ಯಾಂಗ್ಳೂರ್ ಸ್ಟೈಲಿನ ಮೆಣಸುಗಾಯಿ ಅಂಥೇಳಿ ಮಾಡಿರ್ತೀರಿ ಅಲ್ವಾ. ಇವತ್ತು ನಾನು ಎರಡು ಸ್ಟೈಲು ಕಂಬೈನ್ಡ್ ಸ್ಟೈಲಲ್ಲಿ ನಾನಿವತ್ತು ಮಾಡಿ ತೋರಿಸ್ತೀನಿ. ತುಂಬ ರುಚಿಯಾಗಿರುತ್ತೆ. ನಾನು ಬೆಂಡೆಕಾಯಿನ ಉಪಯೋಗಿಸ್ಕೊಂಡು ಇವತ್ತು ಮಾಡಿ ತೋರಿಸ್ತೀನಿ. ಬನ್ನಿ ಕಿಚನಿಗೆ ಹೋಗುವ. ನೋಡಿ, ಶುರುವಲ್ಲಿ ಗ್ಯಾಸ್ ಹಚ್ಕೊಂಡು ಎಣ್ಣೆ ಏನು ಹಾಕದೆ ಡ್ರೈ ಬಂಡಿಯಲ್ಲಿ ಈಗ ಫಸ್ಟು ಏನು ಹಾಕ್ತೀನಿ ಗೊತ್ತಾ? ಹಾಂ ನೋಡಿ, ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಎಷ್ಟು ಅಂತೇಳಿದರೆ ಹೀಗಿದೆ, ಕೆಂಪಾಗಬೇಕು, ಇದು ಸ್ವಲ್ಪ ಕೆಂಪಣ್ಣ ಬರಬೇಕು. ಹಾಗೆ ಬರುವಾಗ ಅದು ಚಟಪಟ ಚಟಪಟ ಅಂತ ಸೌಂಡ್ ಬರ್ತದೆ. ಅದನ್ನು ನಾನು ಬೇರೆ ಪಾತ್ರೆಗೆ ಹಾಕ್ಕೊಳ್ತೇನೆ. ಈಗ ಈಗ ಗ್ಯಾಸ್ ಹಚ್ಕೊಳ್ತೇನೆ. ನಾನದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡುವಷ್ಟೊತ್ತು ಗ್ಯಾಸ್ ವೇಸ್ಟ್ ಆಗೋದು ಬೇಡ ಅಂತ ಆಫ್ ಮಾಡ್ಕೊಂಡಿದ್ದೆ. ಮತ್ತೆ ಹಚ್ಕೊಂಡು ಈಗ ನೋಡಿ, ಈ ಎಣ್ಣೆ ಬಟ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ಆನ್ಲೈನಲ್ಲಿ ತೊಗೊಂಡಿದ್ದೆ ನಾನು. ಏನು ಚೆನ್ನಾಗಿದೆ ಅಂತ ನೋಡಿ ಸ್ವಲ್ಪ. ಇದು ನೀರು ಕುಡಿಲಿಕ್ಕೂ ಯೂಸ್ ಮಾಡ್ಬೋದು, ಆಯಿಲ್ ತುಂಬೋಕ್ಕಷ್ಟೇ ಅಲ್ಲ, ಬಹಳ ಚೆನ್ನಾಗಿದೆ. ಇದಕ್ಕೆ ಮತ್ತೆ ಎಂತ ಗೊತ್ತುಂಟಾ, ಇದಕ್ಕೆ ಕ್ಯಾಪ್ ಉಂಟು ಇಲ್ಲಿ ನೋಡಿ. ಹಾಗೆ ಆದಮೇಲೆ ಮತ್ತೆ ಇಲ್ಲಿ ಕ್ಯಾಪ್ ಉಂಟು, ಬಹಳ ಚೆನ್ನಾಗಾಗತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಇದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಕಲರ್ ಒಂದು ಲೀಟ್ರಿಂದ ಇದು ತುಂಬ ಚೆನ್ನಾಗಿದೆ. ಇರಲಿ, ಮತ್ತೆ ಕೆಲಸ ಮುಂದುವರಿಸುವ. ಈಗ ನೋಡಿ, ಉಡುಪಿ ಸ್ಟೈಲಲ್ಲಿ ಏನು ಮಾಡ್ತಾರೆ, ಜಸ್ಟ್ ಕಡಲೆಬೇಳೆಯನ್ನು ಹಾಕ್ತಾರೆ. ನೀವು ಮೊದಲು ಎಳ್ಳನ್ನು ಡ್ರೈ ರೋಸ್ಟ್ ಮಾಡ್ಕೊಂಡ್ರಿ ಅಲ್ವಾ, ಇದನ್ನು ಈಗ ಸರಿ ಎಣ್ಣೆ ಹಾಕಿ ರೋಸ್ಟ್ ಮಾಡಬೇಕು. ಆಮೇಲೆ ನಾನು ಏನು ಮಾಡ್ತೇನೆ ಗೊತ್ತಾ, ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಹಾಕ್ತಾರೆ ಉದ್ದಿನಬೇಳೆ, ಅದನ್ನು ಹಾಕ್ತೇನೆ. ಎರಡನ್ನು ಹಾಕಿದ್ದೇನೆ ನಾನು, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡನ್ನು ಸಹ ಮಿಕ್ಸ್ ಮಾಡಿದ್ದೇನೆ. ಸಮ ಪ್ರಮಾಣದಲ್ಲಲ್ಲ, ಒಂದು ಕಣ್ಣು ಅಂದಾಜು. ಉದ್ದಿನಬೇಳೆ ಜಾಸ್ತಿ ಇಡಬೇಕು, ಕಡಲೆಬೇಳೆ ಕಡಿಮೆ ಇರಬೇಕು ಅಂಥೇಳಿ. ಇಲ್ಲ ಎರಡನ್ನು ಸಮ ಪ್ರಮಾಣದಲ್ಲಿ ಹಾಕ್ತೇನೆ ಅಂದರೆ ಕೂಡ ಅದು ಕೂಡ ಟೇಸ್ಟ್ ಆಗುತ್ತೆ. ಇದು ಕೆಂಪಣ್ಣ ಬರೋವರೆಗೆ ನಾವು ಹುರಿದು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತೇನೆ, ಆಯಿತಾ. ಈಗ ವಿಡಿಯೋ ಬಂದ್ ಮಾಡ್ಕೊಳ್ತೇನೆ. ನೋಡಿ ಹೀಗಿದೆಯಲ್ಲ, ಇದು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೆ, ಈಗ ಎಳ್ಳು ಹೇಗೆ ಹೊಂಬಣ್ಣ ಬಂತು ನೋಡಿ, ಹಾಗೆ ಸ್ವಲ್ಪ ಫ್ರೈ ಆಗಬೇಕು. ಇಷ್ಟು ಬಿಳಿ ಇದೆ ಈಗ, ಹೀಗೆ ಹಸಿ ಇರಬಾರ್ದು. ಅದು ಫ್ರೈ ಆಗುವಾಗ ನಿಮಗೆ ಗೊತ್ತಾಗತ್ತಲ್ಲ ಅಡುಗೆ ಮಾಡುವವರಿಗೆ. ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗುವಾಗ ಅದನ್ನು ಶಿಫ್ಟ್ ಮಾಡ್ಕೊಳ್ಬೇಕು ಬೇರೆ ಪಾತ್ರೆಗೆ. ಓಕೆ ನೋಡಿ, ಹೀಗೆ ಕೆಂಪು ಬಣ್ಣ ಬರ್ತಾ ಇದೆ. ಇದನ್ನು ತೆಗೆದಿಟ್ಕೊಂಡು ಕೂಡ ನೀವು ಮೆಣಸನ್ನು ಹಾಕ್ಬೋದು, ಹಾಗೆ ಕೂಡ ಹಾಕ್ಬೋದು. ನಾನು ಮೆಣಸನ್ನು ಹಾಗೆ ಹಾಕಿದೆ, ಅದು ಇದ್ದಂತ ನನಗೆ ಯಾಕೆ ನೋಡಿ ಈ ಥರ ಸೌಂಡ್ ಬಂತು ಗೊತ್ತುಂಟಾ ನಿಮ್ಗೆ ಹೇಳ್ತೇನೆ. ಈ ಮೆಣಸು ಉಂಟಲ್ಲ, ನಾನು ಇಲ್ಲೊಂದು ಲೋಕಲಲ್ಲಿ ಒಬ್ಬರು ಸಾಬರದ್ದು ಒಂದು ಅಂಗಡಿ ಇತ್ತು, ಮುಸ್ಲಿಂ ಅಂಗಡಿ, ಸಾಬಾಣದ ಅಂಗಡಿ ಅಂತ ಹೇಳ್ತಾರೆ, ಅಲ್ಲಿ ತಗೊಂಡಿದ್ದು. ಚೆನ್ನಾಗಿದೆ, ಅವರೆಲ್ಲ ಸಾಮಾನು ಚೆನ್ನಾಗಿ ಕೊಡ್ತಾರೆ, ಮೋಸ ಎಲ್ಲ ಮಾಡೋದಿಲ್ಲ. ಆದರೆ ಈ ಮೆಣಸು ಏನು ಗೊತ್ತಾ, ಈಗ ರೋಡ್ ಸೈಡೆಲ್ಲ ಇಟ್ಕೊಂಡು ಮಾರ್ತಾರಲ್ಲ ಕ್ವಿಂಟಲ್ ಗಟ್ಟಲೆ, ಹಾಗೋ ಏನೋ ಗೊತ್ತಿಲ್ಲ ವಿಷಯ. ಅದು ತುಂಬ ಕಪ್ಪ ಕಪ್ಪ ಕಪ್ಪು ಧೂಳಿತ್ತು ಮಾರ್ರೆ. ಅದನ್ನು ನಾವು ಕೈಯಿಂದ ಪೀಸ್ ಮಾಡುವಾಗ, ಅಂದರೆ ಕಟ್ ಕಟ್ ಮಾಡುವಾಗ ಕೈಗೆಲ್ಲ ಕಪ್ಪು ಕಪ್ಪು ಧೂಳು ಅನ್ಸೋದು, ಅಷ್ಟು ಕೊಳೆ ಇತ್ತು. ಮತ್ತು ನಾನು ಅದನ್ನು ನೀರಿಗೆ ಹಾಕಿದೆ.
ನೀರಿಗೆ ಹಾಕಿ ತೆಗೆದಿಟ್ಕೊಂಡಿದ್ದೆ. ಹಾಗೆ ಅದು ನೀರಿನ ಅಂಶ ನಿಮಗೆ ಸ್ವಲ್ಪ ಸೈ ಅಂತ ಸೌಂಡ್ ಬಂತು. ಇದು ಫ್ರೈ ಆಗ್ತಾ ಇದೆ. ಅದು ಫ್ರೈ ಆಗ್ತಾ ಇದ್ದಾಗಲೇ ತುರಿದಿಟ್ಟುಕೊಂಡಂಥ ತೆಂಗಿನಕಾಯಿಯನ್ನು ಹಾಕಿ ಬಿಡಬೇಕು, ಹೌದಲ್ವಾ? ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಹೀಗೆ ನೋಡಿ. ಈಗ ಇಲ್ಲಿ ರೋಸ್ಟ್ ಮಾಡ್ಕೊಂಡಿದ್ದು ಡ್ರೈ ಆಗೋದು ತಣ್ಣಗಾಗೋವರೆಗೆ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಅದು ತಣ್ಣಗಾಗೋವರೆಗೆ, ಅದು ಬಿಸಿ ಇದೆ. ಈಗ ಮಿಕ್ಸರಿಗೆ ಹಾಕೋಕೆ ಬರೋದಿಲ್ಲಲ್ಲ, ಹಾಗಾಗಿ ಅಲ್ಲಿವರೆಗೆ ನಾವು ಬೆಲ್ಲನ್ನು ನಾನು ತುರಿದಿಟ್ಕೊಂಡೆ. ಮತ್ತು ಇವತ್ತು ನಾನು ಬೆಂಡೆಕಾಯ್ದು ಮಾಡ್ತೇನೆ. ಏನು ಸೀಕ್ರೆಟ್ ಈ ಮೆಣಸಿನಕಾಯ್ದು ಅಂತ ಹೇಳಿದರೆ, ಎಷ್ಟು ಸಿಹಿ ಹಾಕ್ತೀರಿ ನೀವು ಅಷ್ಟೇ ರುಚಿ ಬರುತ್ತೆ. ಎಷ್ಟು ರುಚಿ ಬರುತ್ತೆ, ಸಿಹಿ ಹಾಕ್ತೀರಲ್ಲ ಅಷ್ಟೇ ಖಾರ ಕೂಡ ಹಾಕಬೇಕು. ಖಾರ ಮತ್ತು ಸಿಹಿ, ಬೆಲ್ಲ ಮತ್ತು ಮೆಣಸು ಈಕ್ವಲ್ ಇರಬೇಕು. ಕೆಂಪು ಮೆಣಸು ಹಾಕ್ತೀರಲ್ಲ ಅದು ಮತ್ತು ಬೆಲ್ಲ ಈಕ್ವಲ್ ಇರಬೇಕು. ಹ ಕಾಯಿ ಮೆಣಸು, ಹಸಿರು ಮೆಣಸನ್ನು ಗ್ರೀನ್ ಚಿಲ್ಲಿ ಹಾಕಬಾರ್ದು. ಯಾ ಅಷ್ಟು ಈಕ್ವಲ್ ಇದ್ದಾಗಲೇ ಅದು ಟೇಸ್ಟ್. ಎಷ್ಟು ಸಿಹಿ ಆಗುತ್ತೆ ಅಷ್ಟು ಸಿಹಿ ಆಗಬೇಕು, ಮತ್ತು ಅಷ್ಟೇ ಪ್ರಮಾಣದಲ್ಲಿ ಖಾರ ಕೂಡ ಆಗಬೇಕು. ಬಾಯಿಗೆ ಖಾರ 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 ಆಗಬೇಕು, ಅದರೊಟ್ಟಿಗೆ ಅಷ್ಟು ಸಿಹಿ ಕೂಡ ಇರಬೇಕು. ಮೆಣಸಿನ್ಕಾಯಿದು ಸೀಕ್ರೆಟೇ ಇದು, ಟಾಪ್ ಸೀಕ್ರೆಟೇ ಇದು. ಖಾರ ಸಿಹಿ ಈಕ್ವಲ್ ಇರಬೇಕು, ಆವಾಗಲೇ ರುಚಿ ಜಾಸ್ತಿ. ಬೆಂಡೆಕಾಯಿ ನೋಡಿ, ನಾನು ಇದಕ್ಕೆ ಆಮ್ಚೂರ್ ಪೌಡ್ರನ್ನು ಹಾಕ್ಕೊಂಡೆ. ನಾನು ಆಮ್ಚೂರ್ ಪೌಡ್ರ್ ಅಂತ ಎಲ್ಲ ಕಡೆ ಸಿಗುತ್ತಲ್ಲ ಮಾಲ್ಗಳಲ್ಲೆಲ್ಲ, ಅದು ಸ್ವಲ್ಪ ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿಗಿಟ್ಕೊಂಡು ಒಂದು ಚೂರು ಪೌಡ್ರನ್ನ ಹೀಗೆ ಉದುರಿಸುವಾಗ ಹುಳಿ ಎಲ್ಲ ಬಿಟ್ಟು ಹೋಯ್ತು. ಎಷ್ಟು ಚಂದ ಅಲ್ಲ ಅದು, ಹುಳಿ ತಾಗಿಸುವಾಗ ಲೋಳೆ ಹೋಗ್ತದೆ, ಎಲ್ಲ ಲೋಳೆ ಹೋಗಿದೆ. ಅದನ್ನು ನಾನು ಈಗ ಸ್ವಲ್ಪ ನೀರು ಹಾಕಿ ಕುದಿಸಲಿಕ್ಕೆ ಇಡ್ತೇನೆ. ಮತ್ತು ಮುಂದಿನ ಪ್ರೊಸೀಜರನ್ನು ತೋರಿಸ್ತೇನೆ. ಈಗ ಅದರ ಮಧ್ಯೆ ನಾನು ನಿಮಗೊಂದು ವಿಷಯವನ್ನು ಹೇಳಬೇಕು. ಏನಂತ ಹೇಳಿದರೆ, ಈಗ ಎಳ್ಳು ಇಲ್ಲ, ನಾನು ಕೊನೆಗೆ ಹೇಳ್ತೇನೆ ಅದನ್ನು, ನೀವು ನೋಡಿ. ಯಾಕೆ ಗೊತ್ತುಂಟ, ಈಗ ಬೇರೆ ಇದೆಲ್ಲ ಮಾಡಲಿಕ್ಕೆ ಉಂಟಲ್ಲ, ಮಾತಾಡ್ತಾ ಇದ್ದರೆ ಟೈಮ್ ಆಗುತ್ತೆ. ನಾನು ಮತ್ತೆ ಅದು ಎಂಡಲ್ಲಿ ಹೇಳ್ತೇನೆ, ನೀವು ನೋಡ್ತಾ ಇರಿ. ನೋಡಿ, ಮೊದಲು ಹೀಗೆ ಈ ರೀತಿ ರುಬ್ಕೊಳ್ಬೇಕು. ನೀರು ಹಾಕಲಿಲ್ಲ ನಾನು ಇದಕ್ಕೆ. ನೋಡಿ, ಕೊನೆಯಲ್ಲಿ ನಾನಿನ್ನು ಮಾತಾಡ್ತೇನೆ, ನಿಮಗೆ ಒಂದು ಟಿಪ್ಸ್ ಹೇಳ್ತೇನೆ ನೋಡಿ. ನೋಡಿ, ಈ ರೀತಿ ನಾನು ರುಬ್ಬಿದ್ದೇನೆ. ಸ್ಟಾರ್ಟಿಂಗ್ ಹೀಗೆ ಫಸ್ಟು ಹೀಗೆ ಇದೆ ಇದು ನೋಡಿ, ಪುಡಿ ಪುಡಿ ಇದೆ ಹೀಗೆ. ಹ್ಞೂ ಇದ್ರ ಬಗ್ಗೆ ಮತ್ತೆ ಮಾತಾಡ್ತೇನೆ, ಎಂಡಲ್ಲಿ ಮಾತಾಡಲಿಕ್ಕೆ ಉಂಟು, ಒಂದು ಟಿಪ್ಸ್ ಹೇಳಲಿಕ್ಕೆ ಉಂಟು ನಿಮಗೆ, ಅದನ್ನು ಹೇಳ್ತೇನೆ. ಈಗ ನೀರು ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಬಿಸ್ಕೊಂಡು ಬರ್ತೇನೆ. ತೀರಾ ನೀರು ಹಾಕಬಾರ್ದು, ಇದು ರಸಂ ಮತ್ತು ಸಾಂಬಾರು ಥರ ತೆಳು ಇರಬಾರ್ದು, ಇದು ಸ್ವಲ್ಪ ದಪ್ಪನೇ ಇರಬೇಕು. ಏನಂತ ಹೇಳಿದರೆ, ಇದಿರುತ್ತಲ್ಲ ಗಶಿ ಅಂತ ಹೇಳ್ತಾರಲ್ವ, ಹಾಗೆ ಇರಬೇಕು. ಇದು ಸ್ವಲ್ಪ ದಪ್ಪ ಇದ್ರೇ ಅದು ಮೆಣಸಿನ್ಕಾಯಿ ಇರುವುದೇ ಹಾಗೆ ಸ್ವಲ್ಪ ದಪ್ಪ ಇರಬೇಕು. ಓಕೆ, ಎಷ್ಟು ಬೇಕಷ್ಟು ನೀರು ಹಾಕಿ ನುಣ್ಣಗೆ ರುಬ್ಬಿಸ್ತೇನೆ. ಈಗ ಒಂದು ನಿಂಬೆ ಗಾತ್ರದ್ದಲ್ಲ, ಇಷ್ಟು ದೊಡ್ಡದು ನೋಡಿ. ನಿಂಬೆ ಹಣ್ಣನ್ನು ಕಟ್ ಮಾಡಿದಾಗ ಎಷ್ಟು ದೊಡ್ಡದಾಗುತ್ತೆ ಅಷ್ಟು ದೊಡ್ಡದೊಂದು ಹುಣಸೆ ಹಣ್ಣನ್ನು ನಾನು ಹಾಕಿದ್ದೇನೆ. ಹುಳಿ, ಖಾರ, ಸಿಹಿ ಮತ್ತು ರುಚಿಗೆ ತಕ್ಕ ಉಪ್ಪು. ಇದು ತುಂಬ ಇಂಪಾರ್ಟೆಂಟು ಮೆಣಸಿನಕಾಯಿಗೆ ಸಿ ರುಚಿ ಕೊಡೋದೇ ಇದು ಮೂರು ಇಂಗ್ರೀಡಿಯೆಂಟ್ಸು. ಮತ್ತು ಇಲ್ಲಿ ನೋಡಿ, ಇದು ಸ್ಪೆಷಲ್ ಉಪ್ಪು. ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಈಗಲೇ ಹಾಕಿಬಿಡ್ತೇನೆ. ಇದು ನಾ ಎಲ್ಲರೂ ಬಳಸುವಂಥ ನಾರ್ಮಲ್ ಉಪ್ಪು ಅಲ್ಲ, ಇದು ಸ್ಪೆಷಲ್ ಉಪ್ಪು. ಏಜ್ ಆಗೋದಿಲ್ಲ ಇದು. ಈ ಉಪ್ಪು, ಉಪ್ಪು ತಿಂದರೆ ಬಿ ಪಿ ಬರ್ತದೆ ಅಂತ ಹೇಳ್ತಾರ ಹೇಳ್ತಾರಲ್ವಾ, ಬಿ ಪಿ ಬರಲ್ಲ. ಮತ್ತು ಎಲುಬು ದೊಡ್ಡಾಗೋದು, ಏನೇನೋ ಉಪ್ಪಿನಿಂದ ಆರೋಗ್ಯಕ್ಕೆ ಅದು ಹಾಳು ಇದು ಹಾಳು ಅಂತ ಹೇಳ್ತಾರಲ್ಲ, ಜಾಸ್ತಿ ತಿನ್ನಬಾರ್ದು ಅಂತೇಳಿ. ಇದರಲ್ಲಿ ಆ ಥರ ಆಗೋದಿಲ್ಲ. ಏನೋ ಬಹಳ ಕಡಿಮೆ ಪರ್ಸೆಂಟೇಜಲ್ಲಿ ಆಗಬಹುದು. ಏನಾದರೂ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ತೊಂದರೆ ಬರ್ತದೆ ಅಂತ ಹೇಳ್ತಾರಲ್ಲ, ಆ ರೀತಿ ತೊಂದರೆಗಳು ತುಂಬ ಕಡಿಮೆ ಪರ್ಸೆಂಟಲ್ಲೇ ಆಗಬಹುದು. ಬಹಳ ಒಳ್ಳೆಯದು. ಏ ನನ್ನ ಏಜು ನನಗೆ ಇರೋದಕ್ಕಿಂತ ಒಂದು ಇಪ್ಪತ್ತು ವರ್ಷ ಆದರೂ ನನಗೆ ಕಡಿಮೆ ಹೇಳ್ತಾರೆ. ಮತ್ತು ನಾನು ಅಷ್ಟು ಗಟ್ಟಿ ಕೂಡ ಇದ್ದೇನೆ. ಈ ರೀತಿಯಾಗಿ ಉಪ್ಪನ್ನು ಬಳಸಬೇಕು. ಮೈದಾ, ಉಪ್ಪು ಮತ್ತು ಸಕ್ಕರೆ, ಇದು ಮೂರನ್ನು ಬಿಳಿ ವಿಷ ಅಂತ ಹೇಳ್ತಾರಲ್ವ. ಉಪ್ಪನ್ನು ನಾನು ಇದು ಸ್ಪೆಷಲಾಗಿ ಇದನ್ನು ನೋಡಿ, ಸ್ಪೆಷಲ್ ಉಪ್ಪು ಇದನ್ನು ಬಳಸೋದ್ರಿಂದ ನಮಗೆ ಆರೋಗ್ಯಕ್ಕೆ ಏನು ತೊಂದರೆ ಆಗೋದಿಲ್ಲ. ನಾರ್ಮಲ್ ಉಪ್ಪು ಬಳಸಿದಷ್ಟು ತೊಂದರೆ ಆಗೋದಿಲ್ಲ. ಹಾಗೆ ನಾನು ಯಥೇಚ್ಛವಾಗಿ ಈ ಉಪ್ಪನ್ನು ಬಳಸ್ತೇನೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅದನ್ನು ಯಾವಾಗಲಾದರೂ ಒಂದು ದಿವಸ ಪುರ್ಸೊತ್ತಿದ್ದಾಗ, ಅದು ಈಗ ಮಾಡಿದ್ದುಂಟು, ಮಾಡಿದ್ದು ಹೇಳುವಾಗ ಒಳ್ಳೆಯದಾಗೋದಿಲ್ಲ ಅಲ್ವ, ಅದನ್ನು ನಾನು ರೆಡಿ ಮಾಡುವಾಗ ಉಪ್ಪು ಏನು ಮಾಡೋದು ಅಂತೇಳಿ ಅದು ಮಾಡುವಾಗ ನಿಮಗೆ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾವಾಗ ಸಿಗುತ್ತೆ ನಿಮಗೆ. ಓಕೆ ನೋಡಿ, ಈಗ ನೀರೆಲ್ಲ ಹಾಕಿದ್ದೇನೆ ನಾನು ಬೇಕಾದಷ್ಟು. ಈಗ ನುಣ್ಣಗೆ ರುಬ್ಬಬೇಕು. ನೋಡಿ, ಈಗ ರುಬ್ಬಿದ್ದನ್ನು ಇದಕ್ಕೆ ಹಾಕುವ. ನೋಡಿ, ಹಾಕುವ ಹೀಗೆ ಇಷ್ಟು ಇಷ್ಟು ತೆಳ್ಳದಲ್ಲಿ ಹೀಗೆ ರುಬ್ಬಿದ್ದೇನೆ ನಾನು. ವಿಡಿಯೋನೀಗ ಆಫ್ ಮಾಡಿಕೊಂಡು ಇದೆಲ್ಲ ಕ್ಲೀನ್ ಮಾಡಿ ತೆಗಿತೇನೆ. ಯಾಕಂತೇಳಿದ್ರೆ ನಾನು ಒಂದು ಕೈಲಿ ವಿಡಿಯೋ ಮಾಡ್ತಾ ಇದ್ದೇನೆ, ಇನ್ನೊಂದು ಕೈಯಲ್ಲಿ ಒಂದೇ ಕೈಲಿ ನಾನು ಹಾಕ್ತಾ ಇದ್ದದ್ದಕ್ಕೆ ವಿಡಿಯೋ ಆಫ್ ಮಾಡ್ಕೊಂಡು ಎಲ್ಲ ಹಾಕಿ ಮತ್ತೆ ತೋರಿಸ್ತೇನೆ ಮುಂದೇನು ಅಂತೇಳಿ. ನೋಡಿ, ಅದೆಲ್ಲ ಹಾಕಿ ಇಷ್ಟು ಇಷ್ಟು ಈ ಕಂಟೆಸ್ಟೆನ್ಸಿಯಲ್ಲಿ ಇರಬೇಕು. ನೋಡಿ, ಇಷ್ಟು ತಿಕ್ಕಿರಬೇಕು, ಇಷ್ಟು ದಪ್ಪ ಇರಬೇಕು. ಅದು ಕುದಿಯುವಾಗ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ, ತೊಂದರೆ ಇಲ್ಲ, ಮೆಣಸಿನ್ಕಾಯಿ ಇರೋದು ಹಾಗೆ. ನೋಡಿ, ಮತ್ತು ಕೈಗೆ ಹಾಕಿ ನೆಕ್ಕಿದೆ ನಾನು, ನೆಕ್ಕು ನೋಡಿದೆ. ನಿಮಗೆ ಹೇಳ್ಕೊಡ್ತಾ ಇದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ತುಂಬ ಟೇಸ್ಟಾಗಿದೆ. ಯಾವಾಗಲೂ ಮಾಡ್ತೀನಲ್ಲ ಅದಕ್ಕಿಂತ ಜಾಸ್ತಿ ಟೇಸ್ಟಾಗಿದೆ ಅಂಥೇಳಿ, ಭಾಳ ಟೇಸ್ಟಾಗಿದೆ. ಈಗ ನಾವು ಮಾತಾಡುವ, ನಾನು ನಿಮಗೆ ಹೇಳಿದ್ದಲ್ವ ಏನೋ ಒಂದು ಹೇಳ್ಕೊಡ್ತೇನೆ ಹೇಳ್ತೇನೆ ಅಂತೇಳಿ. ಈಗ ನೋಡಿ, ನಾನು ಮೊದಲು ನೀವು ಗಮನಿಸಿದರೆ ಇದನ್ನು ರುಬ್ಬಿದಾಗ ಮಿಕ್ಸರಲ್ಲಿ ನೀರು ಹಾಕಿ ರುಬ್ಬುವ ಮೊದಲೇ ಒಂದು ಸ್ವಲ್ಪ ತರಿ ತರಿ ಕಂಡುತ್ತಲ್ವ ನಿಮಗೆ. ಆ ಸೀಕ್ರೆಟ್ ನಾನು ಹೇಳ್ತೇನೆ, ಏನು ಗೊತ್ತುಂಟಾ, ಯಾವುದಾದ್ರೂ ಅಷ್ಟೇ, ನೀವು ಸಾಂಬಾರಿಗೆ ಹುರ್ಕೊಳ್ಳಿ, ಯಾವುದಕ್ಕೆ ಹುರಿರಿ, ಚಟ್ನಿ ಗೊಜ್ಜು ಎಂಥದಕ್ಕೆ ಬೇಕಾದರೆ ಮಸಾಲ ಹುರಿತೀರಲ್ಲ, ಅವಾಗ ಅದನ್ನು ರುಬ್ಬಬೇಕಿದ್ರೆ ನೀವು ಎಂತ ಮಾಡಬೇಕು ಗೊತ್ತುಂಟಾ? ಹಾಗೆ ರುಬ್ಬಬೇಕಿದ್ರೆ ಅದನ್ನು ಹುರಿದಿದ್ದನ್ನು ತಣ್ಣಗಾದ ಮೇಲೆ ಮಿಕ್ಸರ್ ಜಾರಿಗೆ ಹಾಕಿ ಡ್ರೈ ಪೌಡ್ರ್ ಮಾಡಬೇಕು. ಅದನ್ನು ತಕ್ಷಣ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ನೀರು ಹಾಕಿ ರುಬ್ಬುದಲ್ಲ, ಮಿಕ್ಸರ್ ಆನ್ ಮಾಡೋದಲ್ಲ. ಹಾಗೆ ಮಾಡೋದಕ್ಕಿಂತ ಅದನ್ನು ಸ್ಟಾರ್ಟಿಂಗ್ ನೀವು ಹಾಗೆ ಗ್ರೈಂಡ್ ಮಾಡಿ ಪೌಡ್ರ್ ಮಾಡ್ಕೊಳ್ಬೇಕು. ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೀನು ರು ನೀವು ರುಬ್ಬೋದ್ರಿಂದ ರುಚಿಯ ಬದಲಾವಣೆಯನ್ನು ನೀವು ಗಮನಿಸಬಹುದು. ಅಜ್ಜಿ, ಹಳೆ ಕಾಲದ ಅಜ್ಜಿಯರೆಲ್ಲ ಒಲೆ ಒಳ್ಳು ಒರಳಿನಲ್ಲಿ ಕುಟ್ಟಿ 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 ಮಾಡ್ತಿದ್ರಲ್ವ, ಆ ರೀತಿ ಟೇಸ್ಟ್ ಬರುತ್ತೆ. ಮಿಕ್ಸರಲ್ಲಿ ಬೀಸಿದ್ದಕ್ಕಿಂತ ಒರಳಿನಲ್ಲಿ ಕಲ್ಲಿನಲ್ಲಿ ರುಬ್ಬೋದು ಅರದರೆ ಅದು ಚಂದ ಟೇಸ್ಟ್ ಬರ್ತದೆ ಅಂತ ಎಲ್ಲರೂ ಹೇಳ್ತಾರೆ. ನೀವು ಕೂಡ ಎಲ್ಲರೂ ಅದು ಆ ಟೇಸ್ಟು ಈ ಟೇಸ್ಟು ಡಿಫ್ರೆನ್ಸನ್ನು ನೋಡಿರ್ತೀರಿ ಅಲ್ವಾ. ಹಾಗೆ ಮಾಡೋದ್ರಿಂದ ಡ್ರೈ ಪೌಡ್ರ್ ಮಾಡ್ಕೊಂಡು ಆಮೇಲೆ ನೀರು ಹಾಕಿ ನೀವು ರುಬ್ಬೋದ್ರಿಂದ ನಿಮ್ಮ ಅಜ್ಜಿಯ ಅಡಿಗೆ ಅತ್ಯಂತ ಸನಿಹದಲ್ಲಿ ಇರುತ್ತೆ, ತುಂಬ ಟೇಸ್ಟ್ ಬರುತ್ತೆ. ಒಂದು ಟಿಪ್ಸು. ಇನ್ನೊಂದೇನು ಗೊತ್ತಾ, ನಾನು ಮೆಣಸಿನ್ಕಾಯಿ ಮಾಡುವ ಮೊದಲು ಡ್ರೈ ರೋಸ್ಟ್ ಮಾಡಿದ್ದಲ್ವ ಎಳ್ಳನ್ನು, ಎಳ್ಳು ಎಳ್ಳು ಅದನ್ನು ಅದು ಎಳ್ಳು ಜ್ಯೂಸ್ ಮಾಡ್ತಾರೆ ಅಲ್ವ ಎಲ್ಲ ಕಡೆ, ಬೇಸಿಗೆಯಲ್ಲಂತೂ ಕಾಮನ್ನು ಅದು. ನಮ್ಮ ಸೌತ್ ಕೆನರಾದಲ್ಲಂತೂ ಎಲ್ಲರೂ ಮಾಡೇ ಮಾಡ್ತಾರೆ, ಬೇಕೇ ಬೇಕು, ಎಲ್ಲೋದ್ರೂ ಅದನ್ನು ಕುಡಿತಾರೆ, ಭಾಳ ಡಿಮಾಂಡು. ಅದನ್ನು ಹಾಗೆ ಹಸಿ ಎಳ್ಳನ್ನು ನಾವು ಜ್ಯೂಸ್ ಮಾಡಿ ಕುಡಿತೇವೆ ಕುಡಿತಾರೆ ಕುಡಿತೇವೆ ಮಾಡ್ತಾರೆ. ಅದಕ್ಕಿಂತ ಅದನ್ನು ಮಾಡುವ ಮೊದಲು ಸ್ವಲ್ಪ ಇದೇ ರೀತಿ ಮೆಣಸಿನ್ಕಾಯಿಗೆ ಹುರಿದಾಗೆ ಸ್ವಲ್ಪ ರೋಸ್ಟ್ ಮಾಡಿ ಆಮೇಲೆ ಜ್ಯೂಸ್ ಮಾಡೋದ್ರಿಂದ ಡಬ್ಬಲ್ ಟೇಸ್ಟ್ ಬರುತ್ತೆ, ರುಚಿ ಡಬ್ಬಲ್ ಟೇಸ್ಟ್, ಡಿಫ್ರೆಂಟ್ ಟೇಸ್ಟು. ಏನು ಈ ಕೋಕೋ ಕೋಲಾ ಅದೆಲ್ಲ ಇದೆಲ್ಲ ಕುಡಿತೇವಲ್ಲ ಆ ಥರ, ಅಂದರೆ ಏನೋ ಒಂದು ಭಾಳ ಎಂಜಾಯ್ ಮಾಡಿ ಕುಡಿಬೋದು, ಸಖತ್ತು ಡಿಫ್ರೆಂಟ್ ಟೇಸ್ಟಲ್ಲಿ ಎಳ್ಳು ಜ್ಯೂಸ್ ಅಂತ ಅನ್ಸೋದೇ ಇಲ್ಲ, ಆ ರೀತಿ ಸಿಗ್ ಕುಡಿಬೋದು, ಟೇಸ್ಟ್ ಬರುತ್ತೆ. ನಾನು ಈ ವಿಡಿಯೋನ ಈಗ ಮುಗಿಸ್ಕೊಳ್ತೇನೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಇವತ್ತು ನಾನು ಹೇಳ್ಕೊಟ್ಟ ರೀತಿಯಲ್ಲಿ ಮೆಣಸಿನ್ಕಾಯಿ ಮಾಡಿ ನೋಡಿ, ಆಮೇಲೆ ಹೆಂಗಾಯ್ತು ಅದು ಅಂತೇಳಿ ನನಗೆ ಕಾಮೆಂಟ್ ಮಾಡಿ ಹೇಳೋದನ್ನು ಮರಿಬಾರ್ದು. ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ನು ಮುಂದೆ ಬೇರೆ ಬೇರೆ ವಿಷಯಗಳನ್ನು ನನಗೆ ಏನೇನು ಗೊತ್ತಿದೆ ಅದರೆಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಯಾಕೆಂದರೆ ನೀವು ತಾನೇ ನನ್ನ ಕುಟುಂಬದವರು, ನನ್ನ ಫ್ಯಾಮಿಲಿ ಎಲ್ಲ ನೀವು ತಾನೇ. ಯಾರು ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರೋ ಅವರೇ ನನ್ನ ಫ್ಯಾಮಿಲಿ ಮೆಂಬರ್ಸ್, ನನ್ನ ಫ್ಯಾಮಿಲಿ ಅಂತ ಅಷ್ಟು ರೆಸ್ಪೆಕ್ಟ್ ಕೊಡ್ತೇನೆ, ಅಷ್ಟು ಪ್ರೀತಿ ಮಾಡ್ತೇನೆ ಸರ್ ನನ್ನ ಸಬ್ಸ್ಕ್ರೈಬರ್ಸನ್ನು. ಓಕೆ, ಇವತ್ತಿಗೆ ಬಾಯ್. ಓಕೆ, ಬಾಯ್ ಬಾಯ್.